ಬಾಯಾರಿಕೆ ಆಗಿದೆ. ಅವನೇನು ಹೇಳಿದ, ಒಂದು ಗ್ಲಾಸ್ ನೀರು ಬೇಕಿದೆ. ಅವನಿಗೇನು ತಂದು ಕೊಟ್ಟರು? ತುಂಬ ಕಲರ್ಫುಲ್ ಆಗಿರೋ ಜ್ಯೂಸ್ ತಂದು ಕೊಟ್ಟರು. तो भाई मुझे पानी चाहिए। अच्छा अच्छा अच्छा, आपको जूस पसंद नहीं आया तो ನಾವು ಅದಕ್ಕಿಂತ ಸುಂದರವಾದಂತಹ ಚಿಲ್ಡ್ ಕಾರ್ಬೋನೇಟೆಡ್ ಡ್ರಿಂಕ್ ತಗೊಂಬರ್ತೀವಿ, ಇದು ತಗೋರಿ ಕುಡೀರಿ. ಭಾಯ್ ಸಾಬ್ ಮುಜೆ ಪಾನಿ ಚಾಹಿಯೆ. ಅಚ್ಚಾ ಅಚ್ಚಾ, ಇದು ಇಷ್ಟ ಆಗಲಿಲ್ಲ ನಿಮಗೆ? ಅಚ್ಚಾ, ಈ ಟೈಮಲ್ಲಿ ನೀವು ಕಾಫಿ ಟೀ ಕುಡಿತೀರಿ, ಈಗ ಬಿಸಿ ಬಿಸಿ ಕಾಫಿ ತಗೊಂಬರ್ತೀನಿ ನಾನು. ಕಾಫಿ ತಗೊಂಬಂದ. ಬೋಲೆ ಇಲ್ಲ ಇಲ್ಲ, ನನಗೆ ನೀರು ಬೇಕಾಗಿದೆ, ಗೊತ್ತಾಗ್ತಾ ಇಲ್ವೇನೋ ನಿಮಗೆ? ಅಚ್ಚಾ, ಈ ಟೈಮಲ್ಲಿ ನೀವು ಫ್ರೆಶ್ ಆಗಿರೋ ದಾಳಿಂಬೆ ಬಂದಿದೆ, ದಾಳಿಂಬೆ ಜ್ಯೂಸ್ ತಗೊಂಬರ್ತೀನಿ. क्या आपका दिमाग खराब है? मुझे ಪಾನಿ ಅಚ್ಚಾ ಅಚ್ಚಾ, ಲೋಕಲ್ ಕನ್ನಡದಲ್ಲಿ ಹೇಳ್ಬಿಟ್ಟೆ, ಪ್ರಮೋಗ್ರೆನೇಟ್ ಜ್ಯೂಸ್ ತಪ್ಪು. ಯಾವ ವ್ಯಕ್ತಿ ಸತ್ ಸುಖವನ್ನ ಬಿಟ್ಟು ಓಡಾಡ್ತಾ ಇದ್ದಾನೆ ಅವನಿಗೆ ಈ ತರಾವರಿ ಎಲ್ಲ ವಸ್ತುಗಳು ಸಿಗುತ್ತೆ, ಲೇಕಿನ್ ಪಾನಿ नहीं मिलेगा. ऐसा ಜೀವನ है ಬೋಲು. ನೀರು ಮಾತ್ರ ಸಿಗ್ತಾ ಇಲ್ಲ, ಇವೊಂದೆಂತ ದುರ್ದೈವ ಇದೆ, ಎಲ್ಲ ಇದೆ ಇವನ ಹತ್ರ, ಪಾನಿ नहीं.